ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು Rocking star yash ರವರು ನಟಿಸಿರುವ ಮೂವಿಗಳ ಬಗ್ಗೆ ಮಾತಾಡೋಣ. Rocking star ಅವರ ಮೊದಲ ಮೂವಿ ಮೊಗ್ಗಿನ ಮನಸ್ಸು. ಈ ಮೂವಿಯು ಎರಡು ಸಾವಿರದ ಎಂಟರಲ್ಲಿ ಬಂದಿದ್ದು, ಇದೊಂದು ರೊಮ್ಯಾನ್ಸ್ ಮ್ಯೂಸಿಕಲ್ ಮೂವಿ ಆಗಿದೆ. ಇದರ ಬಜೆಟ್ ಹಾಗೂ ಕಲೆಕ್ಷನನ್ನು ಪಬ್ಲಿಕ್ನಲ್ಲಿ ಹೇಳಿಲ್ಲ. ಹಾಗೂ ಇದರ I M D B rating ಏಳು ಪಾಯಿಂಟ್ ನಾಲ್ಕು ಆಗಿದ್ದು ಉತ್ತಮ ರೇಟಿಂಗ್ ಆಗಿದೆ. ಈ ಮೂವಿ ಸೂಪರ್ ಹಿಟ್ ಆಗಿದ್ದು ನಾವು ಇದನ್ನು ಯೂಟ್ಯೂಬ್ನಲ್ಲಿ ನೋಡಬಹುದು. ಇವರ ಎರಡನೇ ಮೂವಿ ರಾಕಿ. ಈ ಮೂವಿಯು ಎರಡು ಸಾವಿರದ ಎಂಟರಲ್ಲಿ ಬಂದಿದ್ದು, ಇದೊಂದು ರೊಮ್ಯಾನ್ಸ್ ಡ್ರಾಮಾ ಮೂವಿ ಆಗಿದೆ. ಹಾಗೂ ಇದರ ಬಜೆಟ್ ಒಂದು ಪಾಯಿಂಟ್ ಎರಡು ಫೈವ್ ಕೋಟಿ ಆಗಿದ್ದು, ಇದರ ಕಲೆಕ್ಷನನ್ನು ಹೇಳಿಲ್ಲ. ಹಾಗೂ I M D B rating ಆರು ಪಾಯಿಂಟ್ ಎರಡರೊಂದಿಗೆ ಈ ಮೂವಿ ಫ್ಲಾಪ್ ಆಗಿದೆ. ಇದನ್ನು ನಾವು ಯೂಟ್ಯೂಬ್ನಲ್ಲಿ ನೋಡಬಹುದು. ಎರಡು ಸಾವಿರದ ಒಂಬತ್ತರ ಕಳ್ಳರಸಂತೆ ಮೂವಿ. ಇದೊಂದು ಡ್ರಾಮಾ ಮೂವಿ ಆಗಿದ್ದು, ಇದರ ಬಜೆಟ್ ಹಾಗೂ ಕಲೆಕ್ಷನನ್ನು ಹೇಳಿಲ್ಲ. ಹಾಗೂ ಇದರ I M D B rating ಏಳು ಪಾಯಿಂಟ್ ಐದು ಆಗಿದ್ದು ಈ ಮೂವಿ ಫ್ಲಾಪ್ ಆಗಿದೆ. ಇದನ್ನು ನಾವು ಜಿ ಫೈವ್ನಲ್ಲಿ ನೋಡಬಹುದು. ಎರಡು ಸಾವಿರದ ಒಂಬತ್ತರ ಮೂವಿ ಗೋಕುಲ. ಇದೊಂದು ಕಾಮಿಡಿ ಡ್ರಾಮಾ ಮೂವಿ ಆಗಿದ್ದು, ಇದರ ಬಜೆಟ್ ಹಾಗೂ ಕಲೆಕ್ಷನನ್ನು ಪಬ್ಲಿಕ್ನಲ್ಲಿ ಹೇಳಿಲ್ಲ. ಹಾಗೂ I M D B rating ಏಳು ಪಾಯಿಂಟ್ ನಾಲ್ಕು ಆಗಿದ್ದು ಈ ಮೂವಿ ಹಿಟ್ ಆಗಿದೆ. ಇದನ್ನು ನಾವು ಯೂಟ್ಯೂಬ್ನಲ್ಲಿ ನೋಡಬಹುದು. ಹಾಗೂ ಎರಡು ಸಾವಿರದ ಹತ್ತರಲ್ಲಿ ಬಂದ ಮೊದಲ ಸಲ ಮೂವಿ. ಇದೊಂದು ರೊಮ್ಯಾನ್ಸ್ ಕಾಮಿಡಿ ಮೂವಿಯಾಗಿದ್ದು, ಇದರ ಬಜೆಟ್ ಹಾಗೂ ಕಲೆಕ್ಷನನ್ನು ಕೂಡ ಹೇಳಿಲ್ಲ. ಹಾಗೂ I M D B rating ಆರು ಪಾಯಿಂಟ್ ಆರರೊಂದಿಗೆ ಈ ಮೂವಿ ಸೂಪರ್ ಹಿಟ್ ಆಗಿದೆ. ಇದನ್ನು ಕೂಡ ನಾವು ಯೂಟ್ಯೂಬ್ನಲ್ಲಿ ನೋಡಬಹುದು. ಎರಡು ಸಾವಿರದ ಹನ್ನೊಂದರ ಮೂವಿ ರಾಜಧಾನಿ. ಇದೊಂದು ಆ್ಯಕ್ಷನ್ ಥ್ರಿಲ್ಲರ್ ಮೂವಿಯಾಗಿದ್ದು, ಇದರ ಬಜೆಟ್ ಹಾಗೂ ಕಲೆಕ್ಷನ್ ಕೂಡ ಪಬ್ಲಿಕ್ನಲ್ಲಿ ಹೇಳಿಲ್ಲ. ಹಾಗೂ ಇದೊಂದು I M D B rating ಆರು ಪಾಯಿಂಟ್ ಎರಡು ಆಗಿದ್ದು ಈ ಮೂವಿ ಫ್ಲಾಪ್ ಆಗಿದೆ. ಇದನ್ನು ನಾವು ಯೂಟ್ಯೂಬ್ ಹಾಗೂ ಜಿ ಫೈವ್ನಲ್ಲಿ ನೋಡಬಹುದು. ಎರಡು ಸಾವಿರದ ಹನ್ನೊಂದರ ಮೂವಿ ಕಿರಾತಕ. ಇದೊಂದು ಫ್ಯಾಮಿಲಿ ರೊಮ್ಯಾನ್ಸ್ ಮೂವಿಯಾಗಿದ್ದು, ಇದರ ಬಜೆಟ್ ಕೂಡ ಹೇಳಿಲ್ಲ. ಆದರೆ ಕಲೆಕ್ಷನ್ ಮೂರು ಕೋಟಿಯಾಗಿದೆ. ಇದರ I M D B rating ಉತ್ತಮವಾಗಿದ್ದು ಏಳು ಪಾಯಿಂಟ್ ಆರು ಹಾಗೂ ಇದು ಮೂವಿ ಬ್ಲಾಕ್ ಬಸ್ಟರ್ ಆಗಿದ್ದು ಇದನ್ನು ಕೂಡ ನಾವು ಯೂಟ್ಯೂಬ್ನಲ್ಲಿ ನೋಡಬಹುದು. ಎರಡು ಸಾವಿರದ ಹನ್ನೆರಡರ ಮೂವಿ ಲಕ್ಕಿ. ಇದೊಂದು ರೊಮ್ಯಾನ್ಸ್ ಕಾಮಿಡಿ ಮೂವಿಯಾಗಿದ್ದು, ಇದರ ಬಜೆಟ್ ಎಂಟು ಕೋಟಿ ಹಾಗೂ ಕಲೆಕ್ಷನ್ ಒಂಬತ್ತು ಪಾಯಿಂಟ್ ಎಂಟು ಕೋಟಿ. I M D B rating ಆರು ಪಾಯಿಂಟ್ ಮೂರರೊಂದಿಗೆ ಈ ಮೂವಿ ಎವರೇಜ್ ಆಗಿದೆ. ಇದನ್ನು ಕೂಡ ನಾವು ಯೂಟ್ಯೂಬ್ನಲ್ಲಿ ನೋಡಬಹುದು. ಎರಡು ಸಾವಿರದ ಹನ್ನೆರಡರ ಮೂವಿ ಆ್ಯಕ್ಷನ್ ರೊಮ್ಯಾನ್ಸ್ ಜಾನು. ಈ ಮೂವಿಯ ಬಜೆಟ್ ನಾಲ್ಕು ಕೋಟಿಯಾಗಿದ್ದು ಕಲೆಕ್ಷನ್ ಮಾತ್ರ ಎರಡು ಕೋಟಿಯಾಗಿದೆ. I M D B rating ಆರರೊಂದಿಗೆ ಈ ಮೂವಿ ಫ್ಲಾಪ್ ಆಗಿದೆ. ಇದನ್ನು ನಾವು ಯೂಟ್ಯೂಬ್ನಲ್ಲಿ ನೋಡಬಹುದು. ಎರಡು ಸಾವಿರದ ಹನ್ನೆರಡರಲ್ಲಿ ಬಂದ ಡ್ರಾಮಾ ಮೂವಿ. ಇದೊಂದು ಥ್ರಿಲ್ಲರ್ ಕಾಮಿಡಿ ಮೂವಿಯಾಗಿದೆ ಹಾಗೂ ಇದರ ಬಜೆಟ್ ನಾಲ್ಕು ಕೋಟಿಯಾಗಿದ್ದು ಕಲೆಕ್ಷನ್ ಹನ್ನೆರಡು ಕೋಟಿಯಾಗಿದೆ. I M D B rating ಆರು ಪಾಯಿಂಟ್ ಒಂಬತ್ತರೊಂದಿಗೆ ಈ ಮೂವಿ ಹಿಟ್ ಆಗಿದೆ. ಇದನ್ನು ಕೂಡ ನಾವು ಯೂಟ್ಯೂಬ್ನಲ್ಲಿ ನೋಡಬಹುದು. ಎರಡು ಸಾವಿರದ ಹದಿಮೂರರ ಗೂಗ್ಲಿ ಮೂವಿ. ಇದೊಂದು ರೊಮ್ಯಾನ್ಸ್ ಕಾಮಿಡಿ ಮೂವಿಯಾಗಿದ್ದು, ಇದರ ಬಜೆಟ್ ಐದು ಕೋಟಿ ಹಾಗೂ ಕಲೆಕ್ಷನ್ ಹದಿನೈದು ಕೋಟಿರೊಂದಿಗೆ ಏಳು ಪಾಯಿಂಟ್ ಐದು I M D B ರೇಟಿಂಗ್ನೊಂದಿಗೆ ಈ ಮೂವಿ ಸೂಪರ್ ಹಿಟ್ ಆಗಿದೆ. ಇದನ್ನು ನಾವು ಜಿ ಫೈವ್ ಹಾಗೂ ಯೂಟ್ಯೂಬ್ನಲ್ಲಿ ನೋಡಬಹುದು.
ಎರಡು ಸಾವಿರದ ಹದಿನಾಲ್ಕರ ಮೂವಿ ರಾಜಾಹುಲಿ. ಇದೊಂದು ಕಾಮಿಡಿ ಆ್ಯಕ್ಷನ್ ಮೂವಿಯಾಗಿದ್ದು ಇದರ ಬಜೆಟ್ ಆರು ಕೋಟಿ ಹಾಗೂ ಕಲೆಕ್ಷನ್ ಮಾತ್ರ ಭರ್ಜರಿಯಾಗಿದೆ ಮೂವತ್ತೈದು ಕೋಟಿ. ಇದು ಸತತವಾಗಿ ನೂರ ಹತ್ತೊಂಬತ್ತು ದಿನಗಳ ಕಾಲ ಥಿಯೇಟರ್ಗಳಲ್ಲಿ ನಡೆದ ಚಿತ್ರವಾಗಿದೆ ಹಾಗೂ I M D B rating ಏಳು ಪಾಯಿಂಟ್ ಒಂದರೊಂದಿಗೆ ಈ ಮೂವಿ ಬ್ಲಾಕ್ ಬಸ್ಟರ್ ಆಗಿದೆ. ಇದನ್ನು ನಾವು ಯೂಟ್ಯೂಬ್ನಲ್ಲಿ ನೋಡಬಹುದು. ಎರಡು ಸಾವಿರದ ಹದಿನಾಲ್ಕರ ಮೂವಿ ಗಜಕೇಸರಿ. ಇದೊಂದು ಆ್ಯಕ್ಷನ್ ರೊಮ್ಯಾನ್ಸ್ ಮೂವಿಯಾಗಿದ್ದು ಇದರ ಬಜೆಟ್ ಏಳು ಕೋಟಿಯಾಗಿ ಕಲೆಕ್ಷನ್ ಮೂವತ್ತು ಕೋಟಿಯಾಗಿದೆ. ಇದು ಭರ್ಜರಿಯಾಗಿದೆ ಹಾಗೂ I M D B rating ಆರು ಪಾಯಿಂಟ್ ನಾಲ್ಕರೊಂದಿಗೆ ಈ ಮೂವಿ ಹಿಟ್ ಆಗಿದೆ. ಇದನ್ನು ನಾವು ಜಿ ಫೈವ್ ಹಾಗೂ ಯೂಟ್ಯೂಬ್ನಲ್ಲಿ ನೋಡಬಹುದು. ಎರಡು ಸಾವಿರದ ಹದಿನಾಲ್ಕರ movie Mister and Missus Ramachari. ಇದೊಂದು ರೊಮ್ಯಾನ್ಸ್ ಆಕ್ಷನ್ ಮೂವಿಯಾಗಿದ್ದು ಇದರ ಬಜೆಟನ್ನು ಹೇಳಿಲ್ಲ, ಆದರೆ ಕಲೆಕ್ಷನ್ ಮಾತ್ರ ಐವತ್ತು ಕೋಟಿಯಾಗಿದೆ. I M D B rating ಏಳು ಪಾಯಿಂಟ್ ಐದು ಏಳು ಪಾಯಿಂಟ್ ಮೂರರೊಂದಿಗೆ ಈ ಮೂವಿ ಇಂಡಸ್ಟ್ರಿ ಹಿಟ್ ಆಗಿದೆ ಹಾಗೂ ಈ ಮೂವಿ ಎರಡು ನೂರು ದಿನಗಳ ಕಾಲ ಥಿಯೇಟರ್ನಲ್ಲಿ ಓಡಿದೆ. ಇದನ್ನು ನಾವು ಯೂಟ್ಯೂಬ್ನಲ್ಲಿ ನೋಡಬಹುದು. ಎರಡು ಸಾವಿರದ ಹದಿನೈದರ ಮೂವಿ ಕಾಮ ಕೆಟಗರಿ ಆ್ಯಕ್ಷನ್ ಕಾಮಿಡಿಯಾಗಿದ್ದು ಮಾಸ್ಟರ್ ಪೀಸ್. ಬಜೆಟ್ ಮೂವತ್ತೈದು ಕೋಟಿ ಹಾಗೂ ಕಲೆಕ್ಷನ್ ಮೂವತ್ತೈದು ಕೋಟಿ. I M D B rating ಆರು ಪಾಯಿಂಟ್ ಎರಡರೊಂದಿಗೆ ಈ ಮೂವಿ ಹಿಟ್ ಆಗಿದೆ. ಇದನ್ನು ನಾವು ಯೂಟ್ಯೂಬ್ನಲ್ಲಿ ನೋಡಬಹುದು. ಎರಡು ಸಾವಿರದ ಹದಿನಾರರ Santhu straight forward movie action romance ಆಗಿದ್ದು ಇದರ ಬಜೆಟ್ ಮೂರು ಪಾಯಿಂಟ್ ಐದು ಕೋಟಿ ಹಾಗೂ ಕಲೆಕ್ಷನ್ ಹದಿಮೂರು ಪಾಯಿಂಟ್ ಐದು ಕೋಟಿ. I M D B rating ಆರು ಪಾಯಿಂಟ್ ಐದರೊಂದಿಗೆ ಈ ಮೂವಿ ಹಿಟ್ ಆಗಿದೆ. ಇದನ್ನು ನಾವು ಯೂಟ್ಯೂಬ್ ಹಾಗೂ ಸನ್ ನೆಕ್ಸ್ಟ್ ಟಿವಿಯಲ್ಲಿ ನೋಡಬಹುದು. ಎರಡು ಸಾವಿರದ ಹದಿನೆಂಟರ K G F chapter one. ಇದೊಂದು ಆ್ಯಕ್ಷನ್ ಥ್ರಿಲ್ಲರ್ ಮೂವಿಯಾಗಿದ್ದು ಬಜೆಟ್ ಎಂಬತ್ತು ಕೋಟಿ ಹಾಗೂ ಕಲೆಕ್ಷನ್ ಮಾತ್ರ ಭರ್ಜರಿಯಾಗಿದೆ ಎರಡು ನೂರ ಐವತ್ತು ಕೋಟಿ. I M D B rating ಎಂಟು ಪಾಯಿಂಟ್ ಎರಡು ಉತ್ತಮವಾಗಿದ್ದು ಇದು ಮೊದಲ ಮೂವಿಯಾಗಿದೆ ನೂರು ಕೋಟಿ ದಾಟಿದ ಕನ್ನಡ ಇಂಡಸ್ಟ್ರಿಯಲ್ಲಿ. ಇದೊಂದು ಬ್ಲಾಕ್ ಬಸ್ಟರ್ ಮೂವಿಯಾಗಿದ್ದು ಇದನ್ನು ನಾವು ಜಿಯೋ ಹಾಟ್ಸ್ಟಾರ್ ಹಾಗೂ ಯೂಟ್ಯೂಬ್ ಮತ್ತು ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ನೋಡಬಹುದು. ಎರಡು ಸಾವಿರದ ಇಪ್ಪತ್ತೆರಡರ K G F chapter two. ಇದೊಂದು ಆ್ಯಕ್ಷನ್ ಕ್ರೈಮ್ ಥ್ರಿಲ್ಲರ್ ಮೂವಿ ಆಗಿದೆ ಹಾಗೂ ಇದರ ಬಜೆಟ್ ನೂರು ಕೋಟಿಯಾಗಿದ್ದು ಕಲೆಕ್ಷನ್ ಒಂದು ಸಾವಿರದ ಎರಡು ನೂರ ಐವತ್ತು ಕೋಟಿಯಾಗಿದೆ. I M D B rating ಎಂಟು ಪಾಯಿಂಟ್ ಎರಡರೊಂದಿಗೆ ಈ ಮೂವಿ ಸೂಪರ್ ಡೂಪರ್ ಹಿಟ್ ಹಾಗೂ ಇಂಡಸ್ಟ್ರಿ ಹಿಟ್ ಆಗಿದೆ. ಇದನ್ನು ನಾವು ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ನೋಡಬಹುದು. ಯಶ್ ಅವರ ಮುಂದಿನ ಅಪ್ಕಮಿಂಗ್ಸ್ ಮೂವಿಗಳೆಂದರೆ K G F chapter three, Ramayana, Toxic ಮತ್ತು ರಾಮಾಯಣ ಪಾರ್ಟ್ ಟು. ವಿಡಿಯೋ ಇಷ್ಟವಾದಲ್ಲಿ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ನೆಚ್ಚಿನ ನಟನ ಹೆಸರನ್ನು ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಅವರದ್ದೇ ನಾವು ತರುತ್ತೇವೆ. ಧನ್ಯವಾದಗಳು.